ಕೆಲವು ಮೃತ್ಯುಂಜಯರು ನಮಗೆ ಇಲ್ಲಿ ಸಿಕ್ಕಿದ್ದಾರೆ Kerala ದಲ್ಲಿ. ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಕೂಡ ಬಕಿರ್ ಬದುಕಿರ್ತಕ್ಕಂಥ ಸಾಕಷ್ಟು ಜನ ಕೂಡ ಇಲ್ಲಿ ಸಿಕ್ಕಿದ್ದಾರೆ. ಅವ್ರ ಸ್ಟೋರಿ ಏನು ಅಂತ ನೋಡಿದ್ರೆ ನಮಗಿಲ್ಲಿ ನೋಡಿ, ಇಲ್ಲಿ ಒಂದಷ್ಟು ಜನ ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ರಂತೆ. ಕೊಚ್ಕೊಂಡು ಬಂದಿದ್ದಾರೆ. ಎಲ್ಲಿಂದ ಎಲ್ಲಿಂದ ಬಂದರೋ, ಎಷ್ಟು ದೂರದಿಂದ ಬಂದರೋ, ಈಗ ಅವ್ರನ್ನ ಕೂರಿಸ್ಕೊಂಡು ಕೇಳಿದಾಗಲೇ ಗೊತ್ತಾಗೋದು ಇಡೀ ಘಟನೆ ಹೇಗೆ ನಡೀತು ಅಂತ ಹೇಳಿ. ಈಗಿಂದ ಶುರುವಾಗ್ತವೆ ಅವೆಲ್ಲವೂ ಕೂಡ, ಆ ಒಂದು ಕಥೆಗಳೆಲ್ಲವೂ ಕೂಡ ಶುರುವಾಗ್ತವೆ. ಇಲ್ಲಿ ನೋಡಿ, ಇಲ್ಲಿ ಒಂದಷ್ಟು ಮಣ್ಣಲ್ಲಿ ಜನ ಸಿಕ್ಕಾಕೊಂಡ್ಬಿಟ್ಟಿದ್ರಂತೆ. ಯಾರೋ ಜೋರಾಗಿ ಕಿರಿಸ್ತಾ ಇದ್ದಾರೆ ಅಲ್ಲಿಂದ, ಕಾಪಾಡಿ ಕಾಪಾಡಿ ಅಂತನೋ ಅಥವಾ ಅವ್ರ ಭಾಷೆಯಲ್ಲಿ ಜೋರಾಗಿ ಅವ್ರು ಕೂಗಾಡ್ತಾ ಇದ್ದಾರೆ. ಹೋಗಿ ನೋಡಿದಾಗ ಅಲ್ಲಿ ಒಂದಷ್ಟು ಜನ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಕೆಸರಿನ ನೀರಲ್ಲಿ ಸಿಕ್ಕಾಕೊಂಡಿದ್ದಾರೆ ಅವರು. N D R F team ಕಣ್ಣೆದುರುಗಡೆನೇ ಇದೆ ರೀ. ಈ ಈ ದುರಂತ ನೋಡಿ, ಕಣ್ಣೆದುರೇ ಇದೆ ದುರಂತ, ಕಾಣಿಸ್ತಾನೂ ಇದ್ದಾರೆ ಅವ್ರಿಗೆ, ಅವ್ರು ಕಿರ್ಚೋದು ಕೇಳಿಸ್ತಾ ಇದೆ. ರಕ್ಷಣೆ ಮಾಡೋಕ್ಕೆ ಹೋಗೋಕ್ಕಾಗಲ್ಲ ಅಲ್ಲಿ. ಈ ನೀರಲ್ಲಿ ಇದ್ದರೆ ಅದೊಂದು ಕತೆ ರೀ ಅದು. ಆ ಆ ದುರಂತ ಮಾತ್ರ ಯಾರಿಗೂ ಬೇಡ. ಈ ನೀರು ಮತ್ತು ಬೆಂಕಿ ಇದೆಯಲ್ಲ, ಇವೆರಡು ದುರಂತಗಳ ವಿಚಾರದಲ್ಲಿ ಒಬ್ಬ ಮನುಷ್ಯ ಪ್ರಾಣಿ ಅನ್ನೋದು ಅಸಹಾಯಕತೆಯನ್ನು ಅನುಭವಿಸುತ್ತಲ್ಲ, ಇನ್ಯಾರಿಗೂ ಬೇಡ ಅದು. ಒಂದು ಅಪಾರ್ಟ್ಮೆಂಟ್ ಬೆಂಕಿ ಬಿದ್ದುಬಿಟ್ಟಿರುತ್ತೆ, ಯಾವುದೋ ಒಂದು ಆಚೆ ಒಂದು ಗ್ರಿಲ್ಸ್ ಹಾಕಿರ್ತಾರೆ, ಒಳಗಿಂದ ತಾತನೋ ಅಜ್ಜಿನೋ ಯಾವುದೋ ಪುಟ್ಟ ಮಗುನೋ ಕಾಪಾಡಿ ಕಾಪಾಡಿ ಅಂತ ಕರಿತಾ ಇರ್ತಾರೆ. ಏನು ಮಾಡ್ಬೋದು ಹೇಳಿ? ದೂರದಿಂದ ಕಾಪಾಡಬೇಕು ಅಂತ ಅನಿಸುತ್ತೆ, ಸುತ್ತಲೂ ಬೆಂಕಿಯ ಬಲೆ, ಮಧ್ಯೆ ಹೋಗಿ ನಾವು ಭೇದಿಸೋದು ಹೇಗೆ? ಫೈರ್ ಇಂಜನ್ ಬಂದು ಅದನ್ನು ಆರಿಸೋವರೆಗೂ ಅವ್ರ ಜೀವ ಉಳಿದಿದ್ರೆ ಪುಣ್ಯ, ಇಲ್ಲಿದ್ರೆ ಏನು ಮಾಡೋದು ಅಂತ ನೋಡಿ. ಇಲ್ಲೂ ಹಾಗೇನೆ ಅನೇಕರ ಕೆಸರು ಸಿಕ್ಕಾಕೊಂಡಿದ್ದಾರೆ. N D R F team ಸತತ ನಾಲ್ಕು ಗಂಟೆಗಳ ಕಾಲ ಒಂದು ಕಾರ್ಯಾಚರಣೆಯಲ್ಲಿ ಮಾಡಿದ್ದಾರೆ. ಜೀವ ಭಯದಲ್ಲಿದ್ದಂಥ ವ್ಯಕ್ತಿಯನ್ನು ರಣರೋಚಕವಾಗಿ ರಕ್ಷಣೆ ಮಾಡಿದ್ದಾರೆ ಅವರು. ನೋಡಿ, ಆ ವ್ಯಕ್ತಿಯಲ್ಲಿ ಆ ಕೆಸರಿನ ಇದರಲ್ಲಿ ಸಿಕ್ಕಿ ಒದ್ದಾಡಿರೋದು ಹೇಗೋ ಕರ್ಕೊಂಡು ಬಂದಿದ್ದಾರೆ ನೋಡ್ರಿ, ಹೇಗೋ ಕರ್ಕೊಂಡು ಬಂದುಬಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಆ ವ್ಯಕ್ತಿ ಬದುಕಿದೆಯಾ ಬಡಜೀವವೇ ಅಂತ ಹೇಳಿ ಆಚೆ ಬಂದಿದ್ದಾಯಿತು. ಇನ್ನೂ ಆ ಮನುಷ್ಯನಿಗೆ ಅನ್ನದ ಋಣ ಇತ್ತು ಅಂತ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಇಪ್ಪತ್ನಾಲ್ಕು ಗಂಟೆ ತಾಯಿ ಮಗಳು ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ರೀ. ಇಪ್ಪತ್ನಾಲ್ಕು ಗಂಟೆಗಳ ಕಾಲ ತಾಯಿ ಮಗಳು ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಹೋಗ್ತಾರೆ ತಂಡ, ಕುಸಿದು ಬಿದ್ದಂಥ ಗುಡ್ಡದ ಅಡಿಯಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಜೀವದ ಗುಟುಕು ಹಿಡ್ಕೊಂಡು ಅವರು ಅಲ್ಲಿ ಒದ್ದಾಡ್ತಾ ಇದ್ರು. ಟ್ವೆಂಟಿ ಫೋರ್ ಅವರ್ಸ್ ಅವರು ಸ್ಟ್ರಗಲ್ ಮಾಡಿರೋದು, ಯಾರಾದರೂ ಬರ್ತಾರೆ ಯಾರಾದರೂ ಬರ್ತಾರೆ ನಮ್ಮನ್ನು ಕಾಪಾಡ್ತಾರೆ ಅಂತ. ಸೊ ಬಂದಾಗ ಏನಾಗಿದೆ, ಕೆಸರಲ್ಲಿ ಮೊದಲು ಹೂತು ಹೋಗಿದ್ದಂಥ ಹದಿನೇಳು ವರ್ಷದ ಮಗಳು ಕಾಣಿಸ್ತಾಳೆ ಅವರಿಗೆ. ಹದಿನೇಳು ವರ್ಷದ ಮಗಳು ಹೇಗೋ ಆ ಮಗಳನ್ನ ಎತ್ಕೊಂಡು ಬಂದು ದಡ ಮುಟ್ಟಿಸ್ತಾರೆ. ಇದಾದ್ಮೇಲೆ ಚೆಕ್ ಮಾಡ್ಕೊಂಡಾಗ ಪಕ್ಕದಲ್ಲೇ ಇದ್ದಿದ್ದು ಐವತ್ತೊಂದು ವರ್ಷದ ತಾಯಿ, ಅವರನ್ನು ಕೂಡ ಎನ್ ಡಿ ಆರ್ ಎಫ್ ತಂಡ ಹೋಗಿ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ತಾಯಿ ಮಗಳನ್ನು ಸುಮಾರು ಇಪ್ಪತ್ನಾಲ್ಕು ಗಂಟೆಗಳ ನಂತರದಲ್ಲಿ ರಕ್ಷಣೆ ಮಾಡಿದಂಥ ಎನ್ ಡಿ ಆರ್ ಎಫ್ ತಂಡಕ್ಕೆ ನಾವೆಲ್ಲರೂ ಕೂಡ ಆಭಾರಿಗಳು. ಅವ್ರಿಗೊಂದು ಹ್ಯಾಟ್ಸ್ ಆಫ್ ನಾವು ಹೇಳಲೇಬೇಕು. ಆ ರೀತಿಯಲ್ಲಿ ಆಗ್ಬಿಟ್ಟಿದೆ ಇಲ್ಲಿ. ಅಂದರೆ Wayanadiನಲ್ಲಿ ಇಂಥ ಟೈಮಲ್ಲಿ ಸ್ವಯಂ ಸೇವಕರ ಅವಶ್ಯಕತೆ ಇರುತ್ತೆ, ಊಟ ತಿಂಡಿ ಅವಶ್ಯಕತೆ ಕೂಡ ಇರುತ್ತೆ. ಅದು ಬಿಡಿ, ಆ ನೆರವು ಹರಿದು ಬರುತ್ತೆ, ಆ ರಾಜ್ಯ ಕೂಡ ಅದು ನೋಡ್ಕೊಳ್ಬಹುದು, ಅಥವಾ ಕೇಂದ್ರ ಸರ್ಕಾರದ ಕಡೆಯಿಂದ ನೆರವು ಕೂಡ ಆಗಬಹುದು, ಇದೊಂದು ಭಾಗ. ಆದರೆ ಜೀವ ಪಣಕ್ಕಿಟ್ಟು ಹೋರಾಡೋದಕ್ಕೆ ಈಗ ಆ ಜನ ಬೇಕಲ್ಲ, ಅಂದರೆ ಕೌಶಲ್ಯ ಇರಬೇಕು ಅದಕ್ಕೆ. ಈಗ ನಾನು ಹೋಗ್ತೀನಿ, ನಾನು ರಕ್ಷಣೆ ಮಾಡ್ತೀನಿ ಅಂತ ಯಾರೋ ಅಂದುಕೊಳ್ಳಬಹುದು, ಆದರೆ ಆ ಸ್ಕಿಲ್ ಇರಬೇಕಲ್ಲ. ಅಲ್ಲಿ ಹೋಗಿ ಯಾವ ಸಂದರ್ಭದಲ್ಲಿ ಕೆಸರಲ್ಲಿ ನಿಂತಿದ್ರೆ ಏನಾಗಿರುತ್ತೆ, ರಕ್ಷಣೆ ಮಾಡ್ಕೊಂಡು ಬರೋದು ಹೇಗೆ, ಏನು ಕತೆ. ಇಲ್ಲೇನಾಗುತ್ತೆ, ಈ ಕೆಲವ್ರು ಹೇಳ್ತಾರೆ, ಇಂಥ ದುರಂತಗಳಾದಾಗ ಆ ಮನೆಯವರು ಮಾತಾಡ್ತಿರ್ತಾರೆ, ಬದುಕಿದ್ದವರಂತೂ ನಮ್ಮ ಪಾಡು ಯಾರಿಗೂ ಬೇಡ ಅಂತ ಅವ್ರು ಮಾತಾಡ್ತಾರೆ. ಸತ್ತೋದವ್ರು ಹೋಗ್ಬಿಟ್ರು ಅವ್ರಿಗಂತೂ ಈ ಈ ಈ ಲೋಕದ ಹಂಗೂ ಇರಲ್ಲ, ಗೊಡವೆನೂ ಇರಲ್ಲ, ಸತ್ತು ಹೋಗ್ಬಿಡ್ತಾರೆ. ನಾವು ಉಳಿದಿದ್ದೀವಲ್ಲಪ್ಪ, ಒಂದು ಬಟ್ಟೆ ಇರಲ್ಲ ರೀ, ಬಟ್ಟೆ ಇರಲ್ಲ, ದವಸ ಧಾನ್ಯ ಇರಲ್ಲ, ಒಂದು ಮನೆ ಇರಲ್ಲ ಅವ್ರಿಗೆ, ಅವ್ರಿಗೊಂದು ಓಡಾಡೋಕ್ಕೊಂದು ಗಾಡಿ ಇರಲ್ಲ. ಅರ್ಥ ಆಯ್ತಾ? ಅವ್ರ ಜಮೀನು ಹೋಯಿತು, ಅವರ ಜಾಬು ಅಲ್ಲೇ ಸುತ್ತಮುತ್ತ ಅಂಗಡೀಲಿ ಮಾಡ್ಕೊಂಡಿದ್ರೆ ಅಂಗಡಿನೂ ಹೋಯಿತು, ಪ್ರವಾಸಿ ತಾಣ ಆಗಿದ್ದ ಅಕಸ್ಮಾತ್ ಅದು ಅಲ್ಲೇ ನಾನು ಕೊಚ್ಕೊಂಡು ಹೋಗ್ಬಿಟ್ಟಿದ್ರೆ ಅದೂ ಇಲ್ಲ. ನಮ್ಮ ಬದುಕು ಯಾರಿಗೂ ಬೇಡ ಅಂತ ಅವ್ರು ಹೇಳ್ತಿರ್ತಾರೆ. ಬಹುಶಃ ಇಲ್ಲಿ ಅವರು ಬದುಕು ಬಂದಿದ್ದಾರಲ್ಲ, ಅಳ್ತಾ ಇರೋದೇನಕ್ಕೆ ಹೇಳಿ, ಏನಕ್ಕಿರಬಹುದು? ಒಂದು, ತಮ್ಮ ಆಪ್ತೇಷ್ಟರನ್ನ ಕಳ್ಕೊಂಡ್ಬಿಟ್ಟಿರ್ತಾರೆ. ಮಗಳಿದ್ರೆ, ಮಗಳೋ ಮಗನೋ ಇದ್ದರೆ ನಾಳೆಯಿಂದ ಯಾರು ಮಗ ಮಗಳು ಸಿಕ್ಕಿಲ್ಲ, ಮಗನೂ ಸಿಕ್ಕಿಲ್ಲ, ಅಳ್ತಾರೆ. ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮ ಇಲ್ಲ, ಅಜ್ಜ ಅಜ್ಜಿ ಇದ್ದರೆ ಅಜ್ಜ ಅಜ್ಜಿ ಇಲ್ಲ, ನೆಂಟರು ಅಂತ ಇಲ್ಲ, ಇಷ್ಟು ಅಂತ ಇಲ್ಲ, ಸಂಬಂಧಿಕರು ಯಾವಾಗೋ ಬರಬಹುದು, ಮನೆ ಇಲ್ಲ, ಮಠ ಇಲ್ಲ, ಗೊತ್ತಲ್ಲ. ಎಲ್ಲ ಕಳ್ಕೊಂಡಾಗ ಸಂಬಂಧಿಕರು ಹತ್ತಿರ ಬರೋದಕ್ಕಿಂತ ದೂರ ದೂರ ಇರೋದೇ ಜಾಸ್ತಿ ಅಲ್ವಾ? ಹಾಗೆ ತಾನೇ ಎಷ್ಟೊಂದು ಜನದ ಮನೆಗಳಲ್ಲಿ ಬದುಕಲ್ಲಿ ನಾವು ನೋಡಿರೋದು. ಜೇನುತುಪ್ಪ ಇದ್ದರೆ ಇರುವೆಗಳು ಜಾಸ್ತಿ, ಜೇನುತುಪ್ಪ ಇಲ್ಲ ಅಂದರೆ ಇಲ್ಲ ಅಂದ್ರೆ ಏನು ಎಂಥದ್ದು ಇಲ್ಲ, ಬೆಲ್ಲ ಇದ್ದರೆ ಇರುವೆ ಅಂತ ಇರಲಿ. ಸೊ ಆ ಪರಿಸ್ಥಿತಿ ಇದೆಯಲ್ಲ, ಆ ಪರಿಸ್ಥಿತಿ ನೆನೆಸ್ಕೊಂಡೆ ಬಹುಶಃ ಇವ್ರು ಹೇಳ್ತಾ ಇದ್ದಿರಬೇಕು. ಡೀಟೇಲ್ಸ್ ಕೊಡೋಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, Wayanadu ದುರಂತ ಬಹುಶಃ ಇಡೀ ವಿಶ್ವದ ಗಮನ ಈ ಕಡೆಗೆ ಇರಬಹುದು ಇವತ್ತು, ಮಾನವೀಯತೆ ದೃಷ್ಟಿಯಿಂದ, ನೆರವು ಕೊಡೋ ದೃಷ್ಟಿಯಿಂದನೂ ಕೂಡ ಇದೆ. ಜೊತೆಗೆ ಇನ್ನು ಸಾವಿನ ಸಂಖ್ಯೆ ಏರದೇ ಇರಲಿ ಅಂತ ಟೂ ಓ ಕ್ಲಾಕಿಂದ ಇದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳೆದ ನಮ್ಮ ವಾಹಿನಿ ನಿರಂತರವಾಗಿ ಇದರ ಬಗ್ಗೆ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದೆ. ಪ್ರತಿ ಬುಲೆಟಿನಲ್ಲಿ ನಾನು ಕೇಳ್ಕೊಳ್ಳೋದೇನು ಗೊತ್ತಾ ಪ್ರಭು, ಸಾವಿನ ಸಂಖ್ಯೆ ಇಲ್ಲಿಗೆ ನಿಂತೋಗ್ಬಿಡ್ಲಪ್ಪ ಅಂತ, ಇಲ್ಲಿಗೆ ನಿಲ್ಲಲಿ, ಇನ್ನು ಈ ನಂಬರ್ ನಾನು ಜಾಸ್ತಿ ಓದದೇ ಇರಲಿ ಅಂತ. ನಾವು ಮೂವತ್ತರಿಂದ ನೋಡ್ತಾ ಇದ್ದೀವಿ, ಅದು ಮೂವತ್ತಾಯಿತು, ಅರವತ್ತಾಯಿತು, ಈಗ ತೊಂಬತ್ತೆಂಟಕ್ಕೆ ಈ ಕ್ಷಣಕ್ಕೆ ಬಂದು ನಿಂತಿದೆ. ಪ್ರಭು, ಏನಾಗ್ತಿದೆ ಅಲ್ಲೀಗ ಅಂತ?
ನಿಜಕ್ಕೂ ರಮಾಕಾಂತ್, ನೀವು ಹೇಳಿದಾಗೆ ಸಾವಿನ ಸಂಖ್ಯೆ ಕಡಿಮೆ ಆಗಬೇಕು, ಅಲ್ಲಿಗೆ ನಿಲ್ಲಬೇಕು ಅನ್ನುವಂಥ ಒಂದು ಪ್ರಾರ್ಥನೆ ಇಡೀ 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 ದೇಶವೇ ಮಾಡ್ತಾ ಇದೆ ಅಂತ ಹೇಳ್ಬೋದು. ಬಟ್ ಈಗ ಒಂದು ನೋವಿನ ವಿಚಾರ ರಮಾಕಾಂತ್, ಇದ್ರ ಮಧ್ಯೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ತೊಂಬತ್ತೆಂಟು ನೀವು ಹೇಳಿದ್ರಿ, ನೂರ ಏಳಾಗಿದೆ ರಮಾಕಾಂತ್ ಸಾವಿನ ಸಂಖ್ಯೆ. ಸದ್ಯಕ್ಕೆ Kerala ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ. ಅಲ್ಲಿನ ಅಂಕಿನ ಅಂಕಿ ಸಂಖ್ಯೆ ನೋಡಿ ನಾನೀಗ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೂರ ಏಳು ಸಾವಿನ ಸಂಖ್ಯೆ ಆಗಿದೆ ರಮಾಕಾಂತ್. ನೀವು ಆರಂಭದಲ್ಲಿ ಹೇಳ್ತಾ ಇದ್ರಿ ಶವಗಳು ಸಿಕ್ಕಿದೆ ಆದರೆ ಗುರುತು ಪತ್ತೆ ಆಗ್ತಿಲ್ಲ ಅಂತೇಳಿ. ಯಾಕಂದ್ರೆ ಇಲ್ಲಿವರೆಗೂ ನಾವು ಗಮನಿಸಿದ್ರೆ ನೂರ ಏಳು ಶವಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಬರೀ ನಲವತ್ತೊಂದು ಜನರ ಗುರುತು ಮಾತ್ರ ಪತ್ತೆಯಾಗಿದೆ. ಹದಿನೆಂಟು ಶವಗಳನ್ನ ಮಾತ್ರ ಈಗ ಹಸ್ತಾಂತರ ಮಾಡಿದರೆ ಸಂಬಂಧಿಕರಿಗೆ. ಉಳಿದಂತಹ ಶವಗಳ ವಾರಸುದಾರ ಅಥವಾ ಸಂಬಂಧಿಕರು ಯಾರು ಅನ್ನೋದೇ ಗೊತ್ತಾಗ್ತಿಲ್ಲ. ಯಾಕಂದ್ರೆ ಆ ಮೃತದೇಹಗಳು ಶವಗಳಿದಾವೆ, ಅಪ್ಪಚ್ಚಾಗ್ಬಿಟ್ಟಿದ್ದಾವೆ. ಮುಖದ ಮೇಲೆ ಬಂಡೆ ಬಿದ್ದು ಅಥವಾ ಮಣ್ಣು ಬಿದ್ದು ಅಥವಾ ಯಾವ್ದಾದ್ರು ಅವಶೇಷಗಳಲ್ಲಿ ಸಿಲುಕಿ ಅದು ಒಂದು ಮೃತದೇಹ ಗುರುತು ಸಿಗದ ರೀತಿಯಲ್ಲಿ ಪತ್ತೆ ಆಗ್ತಾ ಇದ್ದಾವೆ. ಹಾಗಾಗಿ ಆ ಶವಗಳನ್ನ ಗುರುತು ಮಾಡೋದು ಕೂಡ ಈಗ ಒಂದು ರೀತಿ ಸವಾಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಮುಂಡಕೈ ಆಗಿರ್ಬೋದು, ಚುರಲ್ ಮೂಲ ಆಗಿರ್ಬೋದು, ಅದರ ಜೊತೆಗೆ ಮೆಪ್ಪಾಡಿ ಅನ್ನುವಂತಹ ಮೂರು ಗ್ರಾಮಗಳು ಕಂಪ್ಲೀಟ್ ಆಗಿ ಸರ್ವನಾಶ ಆಗ್ಬಿಟ್ಟಿದ್ದಾವೆ. ಅಂದ್ರೆ ಮ್ಯಾಪ್ನಿಂದನೇ ಕಣ್ಮರೆ ಆಗಿದ್ದಾವೆ. ಹಾಗಾಗಿ ಎಲ್ಲ ಕುಟುಂಬಸ್ಥರು ಈಗ ಸಾವನ್ನಪ್ಪಿದ್ದಾರೆ. ಒಂದೊಂದು ಕುಟುಂಬದಲ್ಲಿ ಐದಾರು ಜನ ಇದ್ರು ಅಥವಾ ಮೂರು ಜನ ಇದ್ರು, ಗಂಡ ಹೆಂಡತಿ ಮಕ್ಕಳಿದ್ರು, ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಹಾಗಾಗಿ ಗುರುತು ಹಿಡಿಯುವಂಥದ್ದು ಕೂಡ ಕಷ್ಟ ಆಗ್ತಿದೆ. ಸದ್ಯಕ್ಕೆ ಮೆಪ್ಪಾಡಿ ಆಸ್ಪತ್ರೆಯಲ್ಲೇ ಸುಮಾರು ನೂರ ಐವತ್ತಕ್ಕಿಂತ ಹೆಚ್ಚು ಜನರು ಚಿಕಿತ್ಸೆ ಪಡೀತಾ ಇದ್ದಾರೆ. ಅಲ್ಲೇ ನಲವತ್ತೆಂಟು ಶವಗಳು ಪತ್ತೆಯಾಗಿದೆ. ಮೆಪ್ಪಾಡಿ ಸರ್ಕಾರಿ ಆಸ್ಪತ್ರೆ ಹೇಗಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಶವಾಗಾರ ಆಗಿ ಮಾರ್ಪಾಡಾಗ್ಬಿಟ್ಟಿದೆ. ಅದರಲ್ಲೂ Wayanadu ಈಗ ಶೋಕದ ನಾಡಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಮೆಪ್ಪಾಡಿ ಸರ್ಕಾರಿ ಆಸ್ಪತ್ರೆ ಕೆಲವೊಂದು ದೃಶ್ಯಗಳನ್ನ ನಾನು ನೋಡ್ತಾ ಇದ್ದೆ. ಅಲ್ಲಿ ಶವಗಳನ್ನ ಗುರುತು ಹಿಡಿಯೋಕೆ ಕೂಡ ಕಷ್ಟ ಆಗ್ತದೆ. ಸಂಬಂಧಿಕರು ಬರ್ತಾ ಇದ್ದಾರೆ, ನಮ್ಮ ತಮ್ಮ ಇಲ್ಲ, ನಮ್ಮ ಅಕ್ಕ ಇಲ್ಲ, ನನ್ನ ತಾಯಿ ಇಲ್ಲ, ನನ್ನ ತಂದೆ ಇಲ್ಲ, ಈ ರೀತಿಯಾಗಿ ಅಂಗಲಾಚ್ಕೊಂಡು ಬರ್ತಾ ಇದ್ದಾರೆ. ಆದರೆ ಹಲವಷ್ಟು ಜನ ಅದರಲ್ಲಿ ಕಣ್ಮರೆ ಆಗಿದ್ದಾರೆ ಅನ್ನೋದು ಕೂಡ ಅದಕ್ಕೆ ಆಮೇಲೆ ಗೊತ್ತಾಗ್ತದೆ ರಮಾಕಾಂತ್. ಈಗ ಬೇರೆ ಬೇರೆ ಕಡೆ, ಬೇರೆ ರಾಜ್ಯ ಅಥವಾ ಹೊರದೇಶಗಳಲ್ಲಿ ಇರುವಂಥವ್ರು ಸಂಬಂಧಿಕರು ಏನಾದ್ರೆ ಬರ್ಬೋದು ಅನ್ನುವಂಥದ್ದು ಕೂಡ ಈಗ
ಆಗಲೇ ರಫ್ಲಿ ಲೆಕ್ಕ ಹಾಕ್ತಿದ್ದೆ ನಾನು, ರಫ್ ಆಗಿ ಲೆಕ್ಕ ಹಾಕ್ತಿದ್ದೆ ನಾನು ಪ್ರಭು. ಏನಂತ ಹೇಳಿದ್ರೆ, ಈಗ ಒಂದು ಎಲ್ಲ ಸೇರಿಕೊಂಡ್ರೆ ಒಂದು ನಾನ್ನೂರು ಮನೆಗಳ ಲೆಕ್ಕ ಇದೆ ಇಲ್ಲಿ. ನಾನ್ನೂರು ಮನೆಗಳಲ್ಲಿ ಒಂದು ಮನೆಗೆ ಒಂದು ಐದು ಜನ ಅಂತ ಲೆಕ್ಕ ಹಾಕಿದ್ದೆ ನಾನು. ಹತ್ತಿರ ಹತ್ತಿರ ಒಂದು ಎರಡು ಸಾವಿರ ಬದುಕು ಅಂತ, ಎರಡು ಸಾವಿರ ಜೀವಗಳದ್ದು ಲೆಕ್ಕ ಹಾಕಿದ್ದೆ. ಎಕ್ಸಾಕ್ಟಾಗಿ ಈಗ ಅಲ್ಲಿನ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅವರು ಅಧಿಕೃತವಾಗಿ ಸರ್ಕಾರಿ ಅಂಕಿಅಂಶಗಳನ್ನು ಅವ್ರು ಕೊಡ್ತಾ ಬರ್ತಾ ಇದ್ದಾರೆ ಇಲ್ಲಿ. ಸೊ ಇದೀಗ ನೂರ ಏಳು ನೂರ ಆರು ದಾಟ್ತಾ ಇದೆ ಇದು. ಹೀಗಿದ್ದಾಗ ಅಂದಾಜು ಈ ಎರಡೂ ಗ್ರಾಮಗಳಿಂದ ಒಂದು ಮೂರು ಗ್ರಾಮ ಅಂತ ಅಂದ್ಕೊಳ್ಳೋಣ ನಾವು, ಸುಮಾರು ಎಷ್ಟು ಬದುಕು ಅಲ್ಲಿ ಉಸಿರಾಡ್ತಾ ಇದ್ವು ನಲವತ್ತೆಂಟು ಗಂಟೆಗಳ ಹಿಂದೆ ಅಂತ.
ನಿಜಕ್ಕೂ ರಮಾಕಾಂತ್, ಈಗ ನೀವು ಹೇಳಿದಾಗೆ ನಾನ್ನೂರು ಕುಟುಂಬ ಅಂತ ಹಿಡ್ಕೊಂಡ್ರೆ ಒಂದೊಂದು ಕುಟುಂಬಕ್ಕೆ ಐದೇ ಜನ ಮೆಂಬರ್ಸ್ ಅಂತ ಹಿಡ್ಕೊಂಡ್ರೆ ಎರಡು ಸಾವಿರ ಜನರು ಇಲ್ಲಿ ನಾವು ಲೆಕ್ಕ ಹಾಕಬಹುದು. ಬಟ್ ಅದಕ್ಕಿಂತ ಜಾಸ್ತಿ ಜನರು ಇಲ್ಲಿ ವಾಸ ಮಾಡ್ತಿದ್ರು ಅನ್ನೋದು ಕೂಡ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಇವರೆಲ್ಲರೂ ಕೂಡ ಈಗ ಈ ನಾವೇನು ಹೇಳಿದ್ವಿ ಆಗಲೇ, ಮೆಪ್ಪಾಡಿ ಅನ್ನುವಂಥ ಒಂದು ಗ್ರಾಮ ಇರ್ಬೋದು, ಅದರ ಜೊತೆಗೆ ಈಗ ಚೂರಲ್ಮೂಲ ಅನ್ನುವಂಥ ಗ್ರಾಮ ಇರ್ಬೋದು. ಇವು ವಯನಾಡಿನಲ್ಲಿ ಅಂದರೆ ಅಲ್ಲಿ ಜಾಸ್ತಿ ಪ್ರವಾಸೋದ್ಯಮ ಜಾಸ್ತಿ ಇರೋದ್ರಿಂದಾಗಿ ಪ್ರವಾಸಿಗರು ದಿನನಿತ್ಯವೂ ಕೂಡ ಬರ್ತಾ ಇದ್ದಾರೆ. ಅಲ್ಲಿ ಏನೋ ಹೋಮ್ ಸ್ಟೇಗಳಿರ್ಬೋದು ಮತ್ತು ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ. ಅಲ್ಲಿ ಕಾರ್ಮಿಕರು ತೋಟಗಳು ನೀವು ಹೇಳಿದಾಗ ತೋಟಗಳು ಕೂಡ ಜಾಸ್ತಿ ಇದ್ದಾವೆ. ಹಾಗೆ ಕಾರ್ಮಿಕರು ವಲಸೆ ಹೋಗಿರುವಂಥವ್ರು ಜಾಸ್ತಿ ಇದ್ದಾರೆ ರಮಾಕಾಂತ್. ಸ್ಥಳೀಯರಿಗಿಂತ ಬೇರೆ ಬೇರೆ ಕಡೆಯಿಂದ ವಲಸೆ ಬಂದು ಐವತ್ತರವತ್ತು ವರ್ಷಗಳಿಂದ ನೆಲೆಸಿದಂಥವ್ರು ಅಲ್ಲೇ ಇದ್ದಾರೆ. ಅಲ್ಲೇ ಸ್ವಂತ ಒಂದು ಒಂದು ಎಕರೆ ಅಥವಾ ಎರಡು ಎಕರೆ ಜಮೀನು ಮಾಡಿಕೊಂಡು ಅಲ್ಲಿ ಕೂಲಿ ಕೆಲಸ ಮಾಡಿಕೊಂಡು ವಾಸವನ್ನ ಮಾಡ್ತಾ ಇದ್ರು. ಈ ಮೂರು ಗ್ರಾಮಗಳನ್ನ ಸೇರಿಕೊಂಡು ನಾನ್ನೂರು ಕುಟುಂಬಗಳು ಅಲ್ಲಿ ವಾಸವನ್ನ ಮಾಡ್ತಿದ್ವು ಅನ್ನೋದು ಕೂಡ ಈಗ ಅಂದಾಜು ಮಾಡಲಾಗಿದೆ. ಹಾಗಾಗಿ ನಮಗೆ ಈಗ ಸಿಗ್ತಿರುವಂಥ ಈ ಒಂದು ಭೂಕುಸಿತಕ್ಕೆ ಅಥವಾ ಈ ಒಂದು ಪ್ರವಾಹಕ್ಕೆ ಕೊಚ್ಚಿ ಹೋಗ್ತಿರುವಂಥ ಅಂಕಿ ಸಂಖ್ಯೆಗಳು ನೋಡ್ತಾ ಇದ್ರೆ ಇಲ್ಲಿವರೆಗೂ ಈಗ ನೂರ ಏಳು ಸಾವಿನ ಸಂಖ್ಯೆ, ನೂರಾರು ಅಥವಾ ನೂರ ಏಳು, ಅದರ ಜೊತೆಗೆ ಇನ್ನೂರ ನಲವತ್ತು ಜನ ಕಣ್ಮರೆಯಾಗಿದ್ದಾರೆ ಅನ್ನೋ ಗೊತ್ತಾಗ್ತಾ ಇದೆ. ನೂರ ಐವತ್ತು ಜನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ದಾರೆ. ಅಂದ್ರೆ ಇಲ್ಲೇ ಒಂದು ಸಾವಿರ ಒಂದು ಲೆಕ್ಕ ಸಿಕ್ಬಿಡ್ತು ನಮಗೆ, ಗಾಯಗೊಂಡವರು ಮತ್ತು ಕಣ್ಮರೆಯಾದವರು ಮತ್ತು ಶವಗಳು.
ಪ್ರಭು, ಇನ್ನೊಂದೇನೆಂದರೆ ಪ್ರಭು, ಈಗ ನನಗೆ ಒಂದು ಒಂದು ಆಶಾವಾದ ಏನಿಟ್ಕೊಳ್ಬಹುದಾಗಿತ್ತು ನಾವು ಅಂತ ಹೇಳಿದ್ರೆ, ಈಗ ಅಲ್ಲಿ ಸೂಚಿಪಾರ ಅಂತ ಒಂದು ಫಾಲ್ಸ್ ಸಿಕ್ಬಿಡುತ್ತೆ ಪ್ರಭು. ಈ ಚಲಿಯಾರ್ ನದಿ ಇದೆಯಲ್ಲ, ಇದು ಅದೇ ಥರ ಈಗ ನೀವು ಅಲ್ಲಿ ಮುಡಪ್ಪಾಡು ಅಂತಾದರೂ ಹೇಳಿ ಅಥವಾ ಮುಂಡಕೈ ಅಂತಾದರೂ ಹೇಳಿ, ಈ ಭಾಗವನ್ನು ದಾಟ್ಕೊಂಡು ಒಂದು ಮೂರು ಗ್ರಾಮಗಳನ್ನು ದಾಟ್ಕೊಂಡು ಬರುತ್ತಲ್ವ ಅದು. ಎಲ್ಲೋ ಒಂದು ಅಣೆಕಟ್ಟೆ ಇತ್ತು, ಅಣೆಕಟ್ಟೆ ಈ ನೀರು ಬಂದು ಅಣೆಕಟ್ಟೆಯನ್ನು ದಾಟ್ಕೊಂಡು ಹೋಗಬೇಕು ಅಂತಿದ್ದಿದ್ರೆ ಆ ಅಣೆಕಟ್ಟೆ ಬಳಿಯಲ್ಲಾದರೂ ಕೂಡ ಒಂದಷ್ಟು ಡೆಡ್ ಬಾಡಿಗಳು ಸಿಗ್ತಿತ್ತು ಅಂತ ಒಂದು ಹೋಪ್ ಇರ್ತಿತ್ತು. ಈ ಸೂಚಿಪಾರ ಕಥೆ ಏನು? ಆ ಫಾಲ್ಸ್ ಅಲ್ಲಿಂದ ಆದಮೇಲೆ ಮುಂದಕ್ಕೆ ಎಲ್ಲಿ ಹೋಗುತ್ತೆ? ಎಲ್ಲಾದರೂ ಒಂದು ಕಡೆ ಅಣೆಕಟ್ಟೆ ಏನಾದರೂ ಕಟ್ಟಿದ್ದಾರಾ ಅಲ್ಲಿ? ಅದು ಎಷ್ಟು ದೂರದಲ್ಲಿ ಇರಬಹುದಾಗುತ್ತೆ? ಕಾರಣ, ನೀರಿನ ರಭಸವನ್ನು ನೋಡಿದ್ರೆ ನಾವು ಅಲ್ಲಿ ಇಲ್ಲಿ ಒಂದೊಂದು ಡೆಡ್ ಬಾಡಿ ಸಿಗೋದು ಬೇರೆ, ಅಣೆಕಟ್ಟೆ ಬಳಿನೇ ಹುಡುಕ್ಬೇಕಾಗತ್ತೇನೋ ಅಂತ. ಅಕಸ್ಮಾತ್ ಅಲ್ಲಿ ಅಣೆಕಟ್ಟೆ ಇದ್ದರೆ ಅದ್ರದ್ದೇನು ಕಥೆ ಅಂತ.
ರಮಾಕಾಂತ್, ಈಗ ನೀವು ಹೇಳಿದಾಗ ಹಾಗೆ ಚಿಲಿಯಾರ್ ನದಿ ಏನು ಅಲ್ಲೇ ಸುತ್ತಮುತ್ತಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಗಳಿಗೆ ಅಲ್ಲೇ ಉಗಮವಾಗಿ ಅಲ್ಲೇ ಬೇರೆ ಬೇರೆ ರೀತಿಯಾಗಿ ಹಳ್ಳಕೊಳ್ಳುವ ನಾಲೆಗಳಿಗೆ ಅದನ್ನ ಜಾಯಿಂಟ್ ಮಾಡುವಂಥ ಒಂದು ಕೆಲಸ ಆಗಿದೆ.
ಓಕೆ. ಹ್ಞೂ
ಬಟ್ ಈಗ ಆ ವಯನಾಡಿನ ಗಲ್ಲಿ ಗಲ್ಲಿಗಳಲ್ಲಿ ಶವಗಳು ತೇಲಿ ಬರ್ತಿವೆ ರಮಾಕಾಂತ್. ಆ ಒಂದು ಚಿಲಿಯಾರ್ ನದಿಯಲ್ಲಿ ಮರದ ದಿಣ್ಣೆಗಳಂತೆ ಕಾಣಿಸ್ತಾ ಇದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆ ದೇಹಗಳು ಅಷ್ಟರ ಮಟ್ಟಿಗೆ ಈಗ ತೇಲ್ಕೊಂಡು ಬರ್ತಾ ಇದ್ದಾವೆ.
okay
ಬಟ್ ಗುರುತಿಡೋದು ಬಹಳ ಕಷ್ಟ ಆಗ್ತಾ ಇದೆ. ನಿಜಕ್ಕೂ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬಟ್ ಈಗ ಮೃತದೇಹಗಳನ್ನು ಹೇಗೆ ತೆಗೆದು ಶ್ವಾನದಳವನ್ನು ಬಳಕೆ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಮಣ್ಣಿನಡಿ ಬಹಳ ಶವಗಳು ಸಿಕ್ಕಾಕೊಂಡಿದ್ದಾವೆ. ಅದರ ಜೊತೆಗೆ ಈಗ ನೀರಿನಲ್ಲೂ ಕೂಡ ಜಾಸ್ತಿ ಆಳ ಇರೋದ್ರಿಂದಾಗಿ ಚಿಲಿಯಾರ್ ನದಿ ರಭಸವಾಗಿ ಹರಿತಾ ಇದೆ ಮತ್ತು ಕಾರ್ಯಾಚರಣೆಗೆ ಅಡ್ಡಾಗ್ತಾ ಇದೆ. ಸೇನಾ ಹೆಲಿಕಾಪ್ಟರ್ನು ಕೂಡ ಲ್ಯಾಂಡ್ ಮಾಡೋದು ಬಹಳ ಕಷ್ಟ ಆಗ್ತಾ ಇದೆ ಮತ್ತು ಸೇತುವೆಗಳು ಸಂಪರ್ಕ ಕಡಿತಗೊಂಡಿದ್ದಾವೆ ಮತ್ತು ರಸ್ತೆ ಸಂಪರ್ಕ ಕೂಡ ಕಡಿತ ಆಗಿರೋದ್ರಿಂದಾಗಿ ಸದ್ಯಕ್ಕೆ ರಕ್ಷಣಾ ಕಾರ್ಯಾಚರಣೆಗೆ ಹಲವು ಅಡ್ಡ ಆತಂಕ ಎದುರಾಗ್ತಾ ಇದೆ. ಅಲ್ಲೇನಾದ್ರೂ ಅಣೆಕಟ್ಟು ಖಂಡಿತವಾಗ್ಲೂ ಇದ್ದಿದ್ರೆ ರಾಶಿ ರಾಶಿ ಹೆಣಗಳು ಬಹುಶಃ ತೇಲಿ ಬರ್ತಾ ಇದ್ವೇನೋ. ಬಟ್ ಅಣೆಕಟ್ಟು ಇಲ್ಲ ಅನ್ನುವಂಥ ಮಾಹಿತಿ ಪ್ರಾಥಮಿಕವಾಗಿ ನಾವು ಸರ್ಚ್ ಮಾಡಿದ ಒಂದು ಸಂದರ್ಭದಲ್ಲಿ ರಮಾಕಾಂತ್ ಸಿಕ್ಕಿದೆ. ಹಾಗಾಗಿನೇ ಹೀಗೆ ಎಲ್ಲೆಲ್ಲಿ ಪತ್ತೆಗಳಾಗ್ತವೋ ಅಂದ್ರೆ ಈಗ ಕೆಲವೊಂದಿಷ್ಟು ಭಾಗಗಳಲ್ಲಿ ತೇಲ್ಕೊಂಡು ಬರ್ತಾ ಇದ್ದಾವೆ, ಕೆಲವೊಂದಿಷ್ಟು ಮಣ್ಣಿನಡಿ ಸಿಕ್ಕಾಕೊಂಡಿದ್ದಾವೆ, ಕೆಲವೊಂದಿಷ್ಟು ಈಗ ಅಲ್ಲೇನು ನೀವು ಹೇಳಿದ್ರೆ ಆ ಒಂದು ಫಾಲ್ಸ್ ಇದೆ ಅಲ್ಲಿಂದ ತೇಲ್ಕೊಂಡು ಬರ್ತಾ ಇದ್ದಾವೆ. ಎಂಬತ್ತರಿಂದ ನೂರು ಕಿಲೋಮೀಟರ್ ವರೆಗೂ ಕೂಡ ಈಗ ಆ ಶವಗಳು ತೇಲ್ಕೊಂಡು ಬರ್ತಾ ಇದ್ದಾವೆ ರಮಾಕಾಂತ್. ಹಾಗಾಗಿ ಈ ಒಂದು ಒಂದು ದೊಡ್ಡ ಸವಾಲು ಕೂಡ ಆಗ್ಬೋದು ಅಂತ ಹೇಳ್ಬೋದು. ಇದು ಇನ್ನೂ ಹಲವು ದಿನಗಳ ಕಾಲ, ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳ ಕಾಲ ಬರೀ ಶವವನ್ನು ಹುಡುಕಲಿಕ್ಕೆ ಸಮಯಾವಕಾಶವನ್ನು ಹಿಡಿಯುತ್ತೆ ಅಂತಲೂ ಕೂಡ ನಮಗೆ ಅಂದಾಜು ಸಿಗ್ತಾ ಇದೆ. ಬಟ್ ಒಂದು ದುರಂತ ಅಂತ ಹೇಳಿದ್ರೆ ಈಗ ಮೃತಪಟ್ಟವ್ರು ಎಲ್ಲರ ಗುರುತನ್ನ ಪತ್ತೆ ಹಚ್ಚುವುದು ಕೂಡ ಸವಾಲಾಗ್ತಾ ಇದೆ. ಅದರ ಜೊತೆಗೆ ಅವ್ರ ಸಂಬಂಧಿಕರು ಕೂಡ ಅಲ್ಲಿ ಯಾರು ಏನು ಎತ್ತ, ಅವ್ರ ಹಿನ್ನೆಲೆ ಏನು, ಎಲ್ಲಿಂದ ಬಂದಂಥವ್ರು, ಅವ್ರ ಊರು ಯಾವುದು ಯಾವುದು ಕೂಡ ಪತ್ತೆ ಆಗ್ತಾ ಇಲ್ಲ. ನಿಜಕ್ಕೂ ಈಗ ದೇವರ ನಾಡು ಅಕ್ಷರಶಃ ಈ ಜಲಾಸುರನ ಅಟ್ಟಹಾಸಕ್ಕೆ ನಲುಗಿ ಹೋಗ್ತಿದೆ ಅಂತ ಹೇಳ್ಬೋದು. ಬಟ್ ಹತ್ತು ಜಿಲ್ಲೆಗಳು ಇಲ್ಲೇ ಆತಂಕದಲ್ಲೇ ಕಾಲ ಕಳೆಯುವಂಥ ಪರಿಸ್ಥಿತಿ ರಮಾಕಾಂತ್. ಈಗ ನಾವೇನು ಮೂರರಿಂದ ನಾಲ್ಕು ಗ್ರಾಮಗಳು ತೋರಿಸ್ತಾ ಇದ್ದೀವಿ, ವಯನಾಡಿನಲ್ಲಿ ಬರುವಂಥ ಹತ್ತರಿಂದ ಹದಿನೈದು ಗ್ರಾಮಗಳು ಇದೇ ರೀತಿಯಾದಂಥ ಒಂದು ಆಪತ್ತಿಗೆ ಒಳಗಾಗುವಂಥ ಸಾಧ್ಯತೆಗಳು ಕೂಡ ಇದ್ದಾವೆ. ಆದಷ್ಟು ಬೇಗ ಬೇರೆ ಕಡೆಗೆ ಅವ್ರನ್ನ ಸ್ಥಳಾಂತರ ಮಾಡುವಂಥ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ.
okay
ಈಗ ಪಿಣರಾಯಿ ವಿಜಯನ್ ಕೂಡ ಅದನ್ನ ಹೇಳ್ತಾ ಇದ್ರು, ಎಲ್ಲ ಅಗತ್ಯ ನೆರವು ಕೂಡ ಇಡೀ ಇಡೀ ದೇಶವೇ ಅಗತ್ಯ ನೆರವು ಕೊಡ್ತಾ ಇದೆ. ಹಾಗಾಗಿ ಇನ್ನೂ ಹೆಚ್ಚಿನ ಒಂದು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ದಟ್ಟವಾಗಿದೆ Ramakanth.
okay thank you Prabhu. ಏನಾಗುತ್ತೆ ಅಂದರೆ ನೋಡಿ, ವಯನಾಡಿನ ದುರಂತವನ್ನು ನಾವು ಕರ್ನಾಟಕದ ಒಂದು ಡಿಸ್ಟೆನ್ಸ್ಗೆ ನಾನು ಇಲ್ಲಿ ಮಾತನಾಡೋದಾದರೆ, ಸಪೋಸ್ ಬೆಂಗಳೂರಲ್ಲಿ ಒಂದು ದುರಂತ ನಡೆದಿದೆ ಅಂತ ಅಂದ್ಕೊಳ್ಳಿ. ಡೆಡ್ ಬಾಡಿ ಸಿಗ್ತಿರೋದು ಎಲ್ಲಿ ಅಂದರೆ, ಮೊದಲು ಸಪೋಸ್ ಈಗ ಬೆಂಗಳೂರಿಂದ ನಾವು ಹಾರೋಹಳ್ಳಿ ಅಂತ ಅಂದ್ಕೊಳ್ಳಿ, ಕನಕಪುರ ರೋಡಲ್ಲಿ ಹೋದರೆ ಆ ಹಾರೋಹಳ್ಳಿ ಹತ್ತತ್ರ ಎಲ್ಲೋ ಸಿಗ್ತಾಯಿತ್ತು ಡೆಡ್ ಬಾಡಿ. ಅಥವಾ ಈ ಕಡೆ ಅಂತ ಬಂದರೆ, ಈಗ ಬೆಂಗಳೂರು ಅಂತ ಬಂದಾಗ ಒಂದು ಮೂವತ್ತು ಕಿಲೋಮೀಟ್ರ್ ದೂರ ರಾಮನಗರಕ್ಕಿಂತ ಇನ್ನು ಮುಂಚೆನೇ ಬಿಡದಿ ಬಳಿ ಅಂತ ಅಂದ್ಕೊಳ್ಳಿ, ಬಿಡದಿ ಬಳಿ ಡೆಡ್ ಬಾಡಿ ಸಿಗ್ತಾಯಿತ್ತು. ಈಗೇನು ಬರ್ತಿರೋ ಮಾಹಿತಿ ಏನು ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಈ ಥರ ದುರಂತ ನಡೆದಿದ್ರೆ ಇದು ಮಂಡ್ಯ ದಾಟಿ ಅಲ್ಲಿ ಬಾಡಿ ಸಿಗ್ತಿದೆ ಅಂದರೆ ಹೇಗೋ ಆ ರೀತಿ ಆಗಿದೆ. ಈ ಚಲಿಯಾರ್ ನದಿಯಿಂದ ಅಷ್ಟೆಲ್ಲ ಹರ್ಕೊಂಡು ಹೋಗ್ತಿದೆಯಲ್ಲ ಅದು, ಇದು ನದಿ ಶಾಂತವಾಗಿದ್ದಾಗ ತಣ್ಣಗಿದ್ದಾಗ ಅಷ್ಟು ಶಕ್ತಿ ಇರಲ್ಲ ಅದಕ್ಕೆ, ಆವಾಗ ಬಾಡಿಗಳು ಅಷ್ಟು ತೇಲ್ಕೊಂಡು ಹೋಗೋಕ್ಕೆ ಸಾಧ್ಯ ಇಲ್ಲ. ಇದೇನಾಗಿದೆ, ಈ ಚಲಿಯಾರ್ ನದಿ ಏನೋ ಅಣೆಕಟ್ಟೆ ಕಟ್ಟಿಲ್ಲ ಇದು. ಅನೇಕ ಕಡೆಗಳಲ್ಲಿ ಈಗ ಒಂದು ನದಿ ಅಂದರೆ ಹಾಗೆ ಅಲ್ವೇ, ನಾಗರಿಕತೆಗಳು ಹುಟ್ಟಿರೋದೇ ನದಿಯ ದಡದಲ್ಲಿ ಅಲ್ವಾ. ಒಂದು ನದಿ ಇದ್ದಾಗ ನೀರು ಬೇಕು ಎಲ್ಲದಕ್ಕೂ.
ಮನುಷ್ಯನಿಗೆ ಊಟ ಮಾಡೋಕ್ಕೂ ಬೇಕು, ಅವನ ದಿನನಿತ್ಯದ ಕೆಲಸ ಕಾರ್ಯಗಳಿಗೂ ಬೇಕು, ಒಂದು ಕಾರ್ಖಾನೆಗೂ ಬೇಕಾಗತ್ತೆ, ಬೆಳೆಗೂ ಬೇಕಾಗತ್ತೆ, ಪ್ರಾಣಿಗಳಿಗೂ ಬೇಕಲ್ವಾ. ಎಲ್ಲೇ ನೀರಿತ್ತೋ ನೀರಿನ ಅಕ್ಕಪಕ್ಕದಲ್ಲಿ ಮನುಷ್ಯ ಏನು ಮಾಡ್ತಾನೆ, ಮನೆ ಕಟ್ಕೊಂಡೋ ಊರು ಕಟ್ಕೊಂಡೋ ಇರ್ತಾನೆ ಅವನು. ಸೊ ಇದೇನಾಗಿದೆ, ಅನೇಕ ರೀತಿಯ ಅದನ್ನು ಡೈವರ್ಟ್ ಮಾಡ್ಕೊಂಡಿದ್ದಾರೆ ನದಿಯನ್ನು. ಆ ನೀರನ್ನು ಬೇರೆ ಬೇರೆ ಕಡೆಗೆ ಬಳಕೆ ಮಾಡ್ಕೊಳ್ತಾ ಇದ್ದಾರಲ್ಲ, ಒಂದು ಕಾಲುವೆ ಮಾಡಿರ್ತಾರೋ, ಒಂದು ರೂಟ್ ತೋರಿಸಿರ್ತಾರೋ, ಇದು ಯಾವ್ಯಾವ ಕಡೆಗೆ ಹೋಗ್ತಾ ಇದೆಯೋ ನೋಡಿ. ಎಲ್ಲೋ ದುರಂತ ಆದರೆ ಯಾವುದೋ ಊರಲ್ಲಿ ಇನ್ಯಾವುದೋ ಭಾಗದಲ್ಲೆಲ್ಲ ಆ ನೀರು ಹರ್ಕೊಂಡು ಹೋಗಿರುತ್ತಲ್ಲ, ಅಲ್ಲೆಲ್ಲ ಮರದ ದಿಮ್ಮಿಗಳ ರೂಪದಲ್ಲಿ ಡೆಡ್ ಬಾಡಿ ಸಿಗ್ತಿದೆ ಅಂದರೆ ಇದರ ತೀವ್ರತೆ ನೀವು ಅರ್ಥ ಮಾಡ್ಕೊಳ್ಬಹುದಾಗತ್ತೆ.